ಕಮಾಂಡ್ ಲೆಕ್ಕಾಚಾರವನ್ನ ಕೂಡ ಹಾಕೊಂಡಿದೆ. ಸಿದ್ದರಾಮಯ್ಯ ಅವರ ವರ್ಚಸ್ಸನ್ನ ಬಳಸಿಕೊಳ್ಳಬೇಕು ಅನ್ನುವಂತ ರಣತಂತ್ರ. ರಾಜ್ಯದ ಅಹಿಂದ ನಾಯಕನಾಗಿ ಸಿದ್ದರಾಮಯ್ಯ ಹೊರಹೊಮ್ಮಬೇಕು ಅನ್ನುವಂತ ಸರ್ಕಸ್ ಅನ್ನ ಮಾಡ್ತಾ ಇರೋದು. ಸಿದ್ದರಾಮಯ್ಯ ವರ್ಚಸ್ಸು ಬಳಸ್ಕೊಳ್ಳೋದಕ್ಕೆ ರಣತಂತ್ರವನ್ನ ಹೆಣೆಯಲಾಗ್ತಾ ಇದೆ. ರಾಜ್ಯದ ಅಹಿಂದ ನಾಯಕನಾಗಿ ಸಿದ್ದರಾಮಯ್ಯ ಸಕ್ಸಸ್. ರಾಷ್ಟ್ರ ಮಟ್ಟದಲ್ಲಿ ಈ ವರ್ಚಸ್ಸನ್ನ ಬಳಸ್ಕೊಳ್ಳೋದಕ್ಕೆ ತಯಾರಿಯನ್ನ ಮಾಡಲಾಗ್ತಾ ಇದೆ. ಹಿಂದುಳಿದ ವರ್ಗಗಳ ಸಲಹಾ ಮಂಡಳಿ ನೇತೃತ್ವಕ್ಕೆ ಸೂಚನೆಯನ್ನ ಕೂಡ ನೀಡಲಾಗಿದೆ. ಎಐಸಿಸಿ ಒಬಿಸಿ ನಾಯಕತ್ವವನ್ನು ವಹಿಸಿದ್ರು CM Siddaramaiah. ಅಹಿಂದ ಮತ ಬ್ಯಾಂಕ್ನ ಮೇಲೆ ಈಗ ಕಾಂಗ್ರೆಸ್ ತನ್ನ ಕಣ್ಣನ್ನ ಮೊದಲಿನಿಂದಲೂ ಕೂಡ ಇಟ್ಟಿದೆ. ಈ ಮತ ಬ್ಯಾಂಕ್ ಅನ್ನ ಭದ್ರಪಡಿಸಿಕೊಳ್ಬೇಕು, ಅದರ ಜೊತೆಯಲ್ಲಿ ಸಿದ್ದರಾಮಯ್ಯ ಅವರ ವರ್ಚಸ್ಸನ್ನ ಕೂಡ ಬಳಸ್ಕೊಳ್ಬೇಕು. ರಾಷ್ಟ್ರ ಮಟ್ಟದಲ್ಲಿ ಈ ವರ್ಚಸ್ಸನ್ನ ಬಳಸ್ಕೊಳ್ಬೇಕು ಅನ್ನುವಂತ ಕಾರ್ಯತಂತ್ರ, ಅದರಲ್ಲಿ ಸಕ್ಸಸ್ ಆಗಿದ್ದಾರೆ ಅನ್ನುವಂತ ಮಾಹಿತಿ ಈಗ ಲಭ್ಯವಾಗ್ತಾ ಇರೋದು. ಎಸಿಸಿ ಒಬಿಸಿಯ ನಾಯಕತ್ವವನ್ನ ವಹಿಸಿದ್ರು CM Siddaramaiah. ಅಹಿಂದ ಮತ ಬ್ಯಾಂಕ್ನ ಮೇಲೆ ಕಾಂಗ್ರೆಸ್ ತನ್ನ ಕಣ್ಣನ್ನ ಇಟ್ಟಿದೆ. ಅಹಿಂದ ಮತವನ್ನ ಪಡ್ಕೊಳ್ಬೇಕು, ಅಹಿಂದ ಮತವನ್ನ ಉಳಿಸ್ಕೊಳ್ಬೇಕು ಅನ್ನುವಂತ ಕಾಂಗ್ರೆಸ್ನ ತನ್ನ ಪ್ರಯತ್ನ. ಸಿದ್ದರಾಮಯ್ಯ ಅವರ ವರ್ಚಸ್ಸನ್ನ ರಾಷ್ಟ್ರ ಮಟ್ಟದಲ್ಲಿ ಬಳಸ್ಕೊಳ್ಬೇಕು ಅನ್ನುವಂತ ನಿಟ್ಟಿನಲ್ಲೂ ಕೂಡ ಈಗ ಕಾಂಗ್ರೆಸ್ ಲೆಕ್ಕಾಚಾರಗಳು, ಒಂದಷ್ಟು ಲೆಕ್ಕಾಚಾರಗಳಂತೂ ಇದೆ. ಒಂದು ಸಿದ್ದರಾಮಯ್ಯ ಅವರ ವರ್ಚಸ್ಸನ್ನ ಬಳಸ್ಕೊಳ್ಳೋದು, ಅದರ ಜೊತೆಯಲ್ಲಿ ಅಹಿಂದ ಮತ ಬ್ಯಾಂಕ್ ಅನ್ನ ಪಡೆದುಕೊಳ್ಳೋದು, ಇದೆಲ್ಲವನ್ನು ಕೂಡ ಈಗ ಕಾಂಗ್ರೆಸ್ ತನ್ನ ಗುರಿಯಾಗಿಟ್ಟುಕೊಂಡಿದೆ. ಆ ಲೆಕ್ಕಾಚಾರಗಳನ್ನ ಮಾಡಲಾಗ್ತಾ ಇದೆ. ಆ ನಿಟ್ಟಿನಲ್ಲಿ ಒಂದ್ ಲೆಕ್ಕದಲ್ಲಿ ನೋಡೋದಾದ್ರೆ ಸಿದ್ದರಾಮಯ್ಯ ಸಕ್ಸಸ್ ಆಗಿದ್ದಾರೆ ಅನ್ನುವಂತ ಮಾಹಿತಿ ಈಗ ಲಭ್ಯ ಆಗ್ತಾ ಇದೆ. ಹಿಂದುಳಿದ ವರ್ಗಗಳ ಸಲಹಾ ಮಂಡಳಿ ನೇತೃತ್ವಕ್ಕೆ ಈಗ ಸೂಚನೆ ಸಿಕ್ಕಿದೆ, ಗ್ರೀನ್ ಸಿಗ್ನಲ್ ಸಿಕ್ಕಿದೆ. ಎಸಿಸಿ ಒಬಿಸಿ ನಾಯಕತ್ವವನ್ನ ವಹಿಸಿದ್ದಾರೆ CM Siddaramaiah. ಮತ್ತಷ್ಟು ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಹನುಮಂತು, ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಹನುಮಂತು, ಇಲ್ಲಿ ಒಂದೇ ಕಲ್ಲಿನಲ್ಲಿ ಎರಡು ಹಕ್ಕಿ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಒಂದ್ ಕಡೆಯಲ್ಲಿ ಅಹಿಂದ ಮತ ಬ್ಯಾಂಕ್, ಮತ್ತೊಂದ್ ಕಡೆಯಲ್ಲಿ ವರ್ಚಸ್ಸನ್ನ ಬಳಸಿ ಈಗ ಅಹಿಂದ ಮತವನ್ನ ಪಡೆಯೋದಕ್ಕೆ ಕಾಂಗ್ರೆಸ್ ಲೆಕ್ಕಾಚಾರ ಹಾಕೊಂಡಿರೋದು. ಯಾವ ರೀತಿಯ ಲೆಕ್ಕಾಚಾರ ವರ್ಕೌಟ್ ಆಗುತ್ತೆ, ಯಾವ ರೀತಿಯ ಪ್ಲಾನ್ ಇದು, ಡೀಟೇಲ್ಸ್ ಅನ್ನ ಕೊಡೋದಾದ್ರೆ ಹನುಮಂತು.
ಅಶ್ವಿನಿ, ರಾಜ್ಯ ಮಾತ್ರವಲ್ಲ ಇಡೀ ರಾಷ್ಟ್ರ ಮಟ್ಟದಲ್ಲೇ ಹಿಂದುಳಿದ ವರ್ಗಗಳ ಮತ ಬ್ಯಾಂಕ್ಗಳನ್ನ ಭದ್ರಪಡಿಸಿಕೊಳ್ಬೇಕು ಅನ್ನುವಂತಹ ಲೆಕ್ಕಾಚಾರದಲ್ಲಿ Congress High command ಕಾಣಿಸ್ ಇದ್ದಂತೆ ಕಾಣಿಸ್ತಾ ಇರುವಂತದ್ದು. ಯಾಕೆಂತಂದ ಹೇಳಿದ್ರೆ ರಾಹುಲ್ ಗಾಂಧಿಯವರ ಮತ್ತು ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರ ಇತ್ತೀಚಿನ ಭಾಷಣಗಳಾಗ್ಲಿ ಅಥವಾ ಇತ್ತೀಚಿನ ಒಂದಷ್ಟು ಕಾರ್ಯಸೂಚಿಗಳನ್ನ ಗಮನಿಸಂತ ಹೋದ್ರೆ ಒಬಿಸಿ ವರ್ಗವನ್ನ Congress ಪಕ್ಷಕ್ಕೆ ವಿಶ್ವಾಸಕ್ಕೆ ತೆಗೆದುಕೊಂಡ್ರೆ ಮುಂಬರುವಂತ ದಿನಗಳಲ್ಲಿ ರಾಜಕೀಯವಾಗಿ ಒಂದಷ್ಟು ಲಾಭ ಆಗಬಹುದು, ರಾಜಕೀಯವಾಗಿ ಸ್ಟ್ರಾಂಗ್ ಆಗಬಹುದು ಅನ್ನುವಂತ ಸ್ಪಷ್ಟತೆ Congress High command ಗೆ ಬಂದಂತ ಇದೆ. ಆ ಕಾರಣಕ್ಕಾಗಿನೇ ಮುಂಬರುವಂತ ಯಾವುದೇ ಚುನಾವಣೆಗಳಲ್ಲಿ ಒಂದಷ್ಟು ಒಬಿಸಿ ನಾಯಕರಿಗೆ ಮಣೆ ಹಾಕುವಂತ ಪ್ರಯತ್ನಗಳನ್ನ ಎಐಸಿಸಿ ಮಾಡ್ತಾ ಇದೆ. ಅದರಲ್ಲೂ ಕೂಡ ರಾಜ್ಯ ರಾಜಕಾರಣದಲ್ಲಿ ಅಹಿಂದ ನಾಯಕರೆನ್ನಿಸ್ಕೊಂಡಿರುವಂತಹ, ಅಹಿಂದ ಚಾಂಪಿಯನ್ ಎನ್ನಿಸ್ಕೊಂಡಿರುವಂತಹ ಸಿಎಂ ಸಿದ್ದರಾಮಯ್ಯನವರು ಎರಡು ಬಾರಿ ಕೂಡ ಸಕ್ಸಸ್ ಆಗಿ ಅಧಿಕಾರಕ್ಕೆ ತರುವಲ್ಲಿ ಒಂದಷ್ಟು ಯಶಸ್ವಿ ಆಗಿದ್ದಾರೆ ಅನ್ನುವಂತ ಚರ್ಚೆಗಳು ರಾಜಕೀಯ ವಲಯದಲ್ಲಿ ಇದೆ. ಇವತ್ತಿಗೂ ಕೂಡ ಅಹಿಂದ ನಾಯಕರು ಯಾರು ಅಂತ ಬಂದ್ರೆ ಫಸ್ಟ್ ಬಂದ್ ನಿಲ್ಲೋದೇ CM Siddaramaiah ಅವರ ಹೆಸರಿಗೆ. ಆದಾಗ್ಯೂ ಕೂಡ ಅವರು ಹಿಂದುಳಿದ ವರ್ಗಗಳ ಸಮಸ್ಯೆಗಳನ್ನ ಅರಿತವರಂತಾಗಿ ಮತ್ತೆ ರಾಜ್ಯ ಸರ್ಕಾರ ಸರ್ಕಾರದ ಮಟ್ಟದಲ್ಲಾಗಿರ್ಬೋದು ಮತ್ತೆ ವಿಪಕ್ಷ ಸ್ಥಾನದಲ್ಲಿ ಇದ್ದಂತ ಸಂದರ್ಭದಲ್ಲೂ ಕೂಡ ಹಿಂದುಳಿದ ವರ್ಗಗಳ ಸಮಸ್ಯೆಗಳೇನು, ಅದನ್ನ ಯಾವ ರೀತಿ ಪರಿಹಾರ ಮಾಡಬೇಕು ಮತ್ತೆ ಯಾಕೆ ಪರಿಹಾರ ಮಾಡಬೇಕು ಅಂತ ಒಂದಷ್ಟನ್ನ ಅರಿತಿರುವಂತ ಕಾರಣಕ್ಕಾಗಿ ಇದೀಗ ಸಿಐಸಿಸಿಯ ಹಿಂದುಳಿದ ವರ್ಗಗಳ ವಿಭಾಗ ಏನಿದೆ ಆ ಒಂದು ವಿಭಾಗದಲ್ಲಿ ಸಲಹಾ ಸಮ ಸಲಹಾ ಸಮಿತಿ ಒಂದು ಮಾಡಲಾಗಿದೆ. ಆ ಮಂಡಳಿಯ ನೇತೃತ್ವವನ್ನ CM Siddaramaiah ಅವರು ನೇತೃತ್ವವನ್ನು ವಹಿಸಿದ್ದಾರೆ. ಇದರಲ್ಲೂ ಕೂಡ ಇಡೀ ದೇಶದ ಬೇರೆ ಬೇರೆ ವಿವಿಧ ಭಾಗದಲ್ಲಿ ಗುರುತಿಸಿಕೊಂಡಿರುವಂತಹ ಹಿಂದೂ ಪಕ್ಷದಲ್ಲಿರುವಂತಹ Congress ಪಕ್ಷದಲ್ಲಿ ಇರುವಂತಹ ಹಿಂದುಳಿದ ವರ್ಗಗಳ ನಾಯಕರು ಏನಿದ್ದಾರೆ ಅವರೆಲ್ಲರೂ ಸೇರಿ ಅವರ ಕಮಿಟಿ ಮಂಡಳಿಯನ್ನ ಮಾಡಲಾಗಿದೆ. ಆ ಮಂಡಳಿಯ ನೇತೃತ್ವವನ್ನು CM Siddaramaiah ಅವರು ವಹಿಸಿಕೊಂಡಿರುವಂತದ್ದು. ಆ ಮಂಡಳಿಯ ಮೊದಲ ಸಭೆ ಇದೀಗ ಕರ್ನಾಟಕದಲ್ಲೇ ನಡೀತಾ ಇದೆ. ಜುಲೈ ಹದಿನೈದಕ್ಕೆ ಆ ಸಭೆ ನಡೆಯುತ್ತೆ. ಆ ಸಭೆಯಲ್ಲಿ ಇಡೀ ದೇಶಾದ್ಯಂತ ಹಿಂದುಳಿದ ವರ್ಗಗಳ ಸಮುದಾಯದ ಏನಿದ್ದಾರೆ ಆ ವರ್ಗಗಳು ಅನುಭವಿಸ್ತಾ ಇರುವಂತಹ ಸಮಸ್ಯೆಗಳೇನು, ಅದನ್ನ ಯಾವ ರೀತಿ ಪರಿಹಾರ ಕಂಡುಕೊಳ್ಬೇಕು, ಮುಂಬರುವಂತಹ ದಿನಗಳಲ್ಲಿ ಚುನಾವಣೆಯಲ್ಲಾಗಿರ್ಬೋದು ಮತ್ತೆ ಚುನಾವಣೆಗಳು ಈಗಿರುವಂತಹ ಕೇಂದ್ರದ ಕೇಂದ್ರ ಸರ್ಕಾರದ ಮೇಲೆ ಆ ಸಮಸ್ಯೆಗಳನ್ನ ಗುರಿಯಾಗಿಸಿಕೊಂಡು ಯಾವ ರೀತಿ ಒತ್ತಡವನ್ನ ಹಾಕಬಹುದು ಅನ್ನೋಂತ ಒಂದಷ್ಟು ಲೆಕ್ಕಾಚಾರದ ಮಾತುಕತೆಗಳು ಕೂಡ ನಡೆಸಬಹುದು.
Okay
ಒಟ್ಟಾರೆಯಾಗಿ ಹಿಂದುಳಿದ ವರ್ಗಗಳ ಸಮಸ್ಯೆಗಳನ್ನ ಬಗೆಹರಿಸುವಂತದ್ದು, ಆ ಸಮಸ್ಯೆಗಳನ್ನ ಗುರು ಗುರುತಿಸುವಂತ ಲೆಕ್ಕಾಚಾರದಲ್ಲಿ ಹಿಂದುಳಿದ ವರ್ಗಗಳ ಮತ ಬ್ಯಾಂಕ್ ಅನ್ನ ಭದ್ರಪಡಿಸುವಂತ ಲೆಕ್ಕಾಚಾರದಲ್ಲಿ Congress High Command ಇದ್ದಂತೆ ಕಾಣಿಸ್ತಾ ಇರುವಂತದ್ದು. Ashwini.
right Hanumanthu, thank you details. Command ಲೆಕ್ಕಾಚಾರವನ್ನ ಕೂಡ ಹಾಕೊಂಡಿದೆ. ಸಿದ್ದರಾಮಯ್ಯ ಅವರ ವರ್ಚಸ್ಸನ್ನ ಬಳಸಿಕೊಳ್ಳಬೇಕು ಅನ್ನುವಂತ ರಣತಂತ್ರ. ರಾಜ್ಯದ ಅಹಿಂದ ನಾಯಕನಾಗಿ ಸಿದ್ದರಾಮಯ್ಯ ಹೊರಹೊಮ್ಮಬೇಕು ಅನ್ನುವಂತ ಸರ್ಕಸ್ ಅನ್ನ ಮಾಡ್ತಾ ಇರೋದು. ಸಿದ್ದರಾಮಯ್ಯ ವರ್ಚಸ್ಸು ಬಳಸಿಕೊಳ್ಳೋದಕ್ಕೆ ರಣತಂತ್ರವನ್ನ ಹೆಣೆಯಲಾಗ್ತಾ ಇದೆ. ರಾಜ್ಯದ ಅಹಿಂದ ನಾಯಕನಾಗಿ ಸಿದ್ದರಾಮಯ್ಯ ಸಕ್ಸಸ್, ರಾಷ್ಟ್ರ ಮಟ್ಟದಲ್ಲಿ ಈ ವರ್ಚಸ್ಸನ್ನ ಬಳಸಿಕೊಳ್ಳೋದಕ್ಕೆ ತಯಾರಿಯನ್ನ ಮಾಡಲಾಗ್ತಾ ಇದೆ. ಹಿಂದುಳಿದ ವರ್ಗಗಳ ಸಲಹಾ ಮಂಡಳಿ ನೇತೃತ್ವಕ್ಕೆ ಸೂಚನೆಯನ್ನ ಕೂಡ ನೀಡಲಾಗಿದೆ. ಎಐಸಿಸಿ ಒಬಿಸಿ ನಾಯಕತ್ವವನ್ನು ವಹಿಸಿದ್ರು CM Siddaramaiah. ಅಹಿಂದ ಮತ ಬ್ಯಾಂಕ್ನ ಮೇಲೆ ಈಗ Congress ತನ್ನ ಕಣ್ಣನ್ನ ಮೊದಲಿನಿಂದಲೂ ಕೂಡ ಇಟ್ಟಿದೆ. ಈ ಮತ ಬ್ಯಾಂಕ್ ಅನ್ನ ಭದ್ರಪಡಿಸಿಕೊಳ್ಬೇಕು, ಅದರ ಜೊತೆಯಲ್ಲಿ ಸಿದ್ದರಾಮಯ್ಯ ಅವರ ವರ್ಚಸ್ಸನ್ನ ಕೂಡ ಬಳಸಿಕೊಳ್ಬೇಕು.
ರಾಷ್ಟ್ರ ಮಟ್ಟದಲ್ಲಿ ಈ ವರ್ಚಸ್ಸನ್ನ ಬಳಸ್ಕೊಳ್ಬೇಕು ಅನ್ನುವಂತ ಕಾರ್ಯತಂತ್ರ, ಅದರಲ್ಲಿ ಸಕ್ಸಸ್ ಆಗಿದ್ದಾರೆ ಅನ್ನುವಂತ ಮಾಹಿತಿ ಈಗ ಲಭ್ಯವಾಗ್ತಾ ಇರೋದು. ಎಸಿಸಿ ಒಬಿಸಿಯ ನಾಯಕತ್ವವನ್ನ ವಹಿಸಿದ್ರು CM Siddaramaiah. ಅಹಿಂದ ಮತ ಬ್ಯಾಂಕ್ನ ಮೇಲೆ ಕಾಂಗ್ರೆಸ್ ತನ್ನ ಕಣ್ಣನ್ನ ಇಟ್ಟಿದೆ. ಅಹಿಂದ ಮತವನ್ನ ಪಡ್ಕೊಳ್ಬೇಕು, ಅಹಿಂದ ಮತವನ್ನ ಉಳಿಸ್ಕೊಳ್ಬೇಕು ಅನ್ನುವಂತ ಕಾಂಗ್ರೆಸ್ನ ತನ್ನ ಪ್ರಯತ್ನ. ಸಿದ್ದರಾಮಯ್ಯ ಅವರ ವರ್ಚಸ್ಸನ್ನ ರಾಷ್ಟ್ರ ಮಟ್ಟದಲ್ಲಿ ಬಳಸ್ಕೊಳ್ಬೇಕು ಅನ್ನುವಂತ ನಿಟ್ಟಿನಲ್ಲೂ ಕೂಡ ಈಗ ಕಾಂಗ್ರೆಸ್ ಲೆಕ್ಕಾಚಾರಗಳು, ಒಂದಷ್ಟು ಲೆಕ್ಕಾಚಾರಗಳಂತೂ ಇದೆ. ಒಂದು ಸಿದ್ದರಾಮಯ್ಯ ಅವರ ವರ್ಚಸ್ಸನ್ನ ಬಳಸ್ಕೊಳ್ಳೋದು, ಅದರ ಜೊತೆಯಲ್ಲಿ ಅಹಿಂದ ಮತ ಬ್ಯಾಂಕ್ ಅನ್ನ ಪಡೆದುಕೊಳ್ಳೋದು, ಇದೆಲ್ಲವನ್ನು ಕೂಡ ಈಗ ಕಾಂಗ್ರೆಸ್ ತನ್ನ ಗುರಿಯಾಗಿಟ್ಟುಕೊಂಡಿದೆ. ಆ ಲೆಕ್ಕಾಚಾರಗಳನ್ನ ಮಾಡ್ಲಾಗ್ತಾ ಇದೆ. ಆ ನಿಟ್ಟಿನಲ್ಲಿ ಒಂದ್ ಲೆಕ್ಕದಲ್ಲಿ ನೋಡೋದಾದ್ರೆ ಸಿದ್ದರಾಮಯ್ಯ ಸಕ್ಸಸ್ ಆಗಿದ್ದಾರೆ ಅನ್ನುವಂತ ಮಾಹಿತಿ ಈಗ ಲಭ್ಯ ಆಗ್ತಾ ಇದೆ. ಹಿಂದುಳಿದ ವರ್ಗಗಳ ಸಲಹಾ ಮಂಡಳಿ ನೇತೃತ್ವಕ್ಕೆ ಈಗ ಸೂಚನೆ ಸಿಕ್ಕಿದೆ, ಗ್ರೀನ್ ಸಿಗ್ನಲ್ ಸಿಕ್ಕಿದೆ. ಎಸಿಸಿ ಒಬಿಸಿ ನಾಯಕತ್ವವನ್ನ ವಹಿಸಿದ್ದಾರೆ CM Siddaramaiah. ಮತ್ತಷ್ಟು ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಹನುಮಂತು, ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಹನುಮಂತು, ಇಲ್ಲಿ ಒಂದೇ ಕಲ್ಲಿನಲ್ಲಿ ಎರಡು ಹಕ್ಕಿ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಒಂದ್ ಕಡೆಯಲ್ಲಿ ಅಹಿಂದ ಮತ ಬ್ಯಾಂಕ್, ಮತ್ತೊಂದ್ ಕಡೆಯಲ್ಲಿ ವರ್ಚಸ್ಸನ್ನ ಬಳಸಿ ಈಗ ಅಹಿಂದ ಮತವನ್ನ ಪಡೆಯೋದಕ್ಕೆ ಕಾಂಗ್ರೆಸ್ ಲೆಕ್ಕಾಚಾರ ಹಾಕೊಂಡಿರೋದು. ಯಾವ ರೀತಿಯ ಲೆಕ್ಕಾಚಾರ ವರ್ಕೌಟ್ ಆಗುತ್ತೆ, ಯಾವ ರೀತಿಯ ಪ್ಲಾನ್ ಇದು, ಡೀಟೇಲ್ಸ್ ಅನ್ನ ಕೊಡೋದಾದ್ರೆ ಹನುಮಂತು.
ಅಶ್ವಿನಿ, ರಾಜ್ಯ ಮಾತ್ರವಲ್ಲ ಇಡೀ ರಾಷ್ಟ್ರ ಮಟ್ಟದಲ್ಲೇ ಹಿಂದುಳಿದ ವರ್ಗಗಳ ಮತ ಬ್ಯಾಂಕ್ಗಳನ್ನ ಭದ್ರಪಡಿಸಿಕೊಳ್ಬೇಕು ಅನ್ನುವಂತಹ ಲೆಕ್ಕಾಚಾರದಲ್ಲಿ Congress High command ಕಾಣಿಸ್ತಾ ಇದ್ದಂತೆ ಕಾಣಿಸ್ತಾ ಇರುವಂತದ್ದು. ಯಾಕೆ ಅಂತಂದ ಹೇಳಿದ್ರೆ ರಾಹುಲ್ ಗಾಂಧಿಯವರ ಮತ್ತು ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರ ಇತ್ತೀಚಿನ ಭಾಷಣಗಳಾಗ್ಲಿ ಅಥವಾ ಇತ್ತೀಚಿನ ಒಂದಷ್ಟು ಕಾರ್ಯಸೂಚಿಗಳನ್ನ ಗಮನಿಸುವಂತ ಹೋದ್ರೆ ಒಬಿಸಿ ವರ್ಗವನ್ನ ಕಾಂಗ್ರೆಸ್ ಪಕ್ಷಕ್ಕೆ ವಿಶ್ವಾಸಕ್ಕೆ ತೆಗೆದುಕೊಂಡ್ರೆ ಮುಂಬರುವಂತ ದಿನಗಳಲ್ಲಿ ರಾಜಕೀಯವಾಗಿ ಒಂದಷ್ಟು ಲಾಭ ಆಗಬಹುದು, ರಾಜಕೀಯವಾಗಿ ಸ್ಟ್ರಾಂಗ್ ಆಗ್ಬಹುದು ಅನ್ನುವಂತ ಸ್ಪಷ್ಟತೆ ಕಾಂಗ್ರೆಸ್ ಹೈಕಮಾಂಡ್ಗೆ ಬಂದಂತ ಇದೆ. ಆ ಕಾರಣಕ್ಕಾಗಿನೇ ಮುಂಬರುವಂತ ಯಾವುದೇ ಚುನಾವಣೆಗಳಲ್ಲಿ ಒಂದಷ್ಟು ಒಬಿಸಿ ನಾಯಕರಿಗೆ ಮಣೆ ಹಾಕುವಂತ ಪ್ರಯತ್ನಗಳನ್ನ ಎಐಸಿಸಿ ಮಾಡ್ತಾ ಇದೆ. ಅದರಲ್ಲೂ ಕೂಡ ರಾಜ್ಯ ರಾಜಕಾರಣದಲ್ಲಿ ಅಹಿಂದ ನಾಯಕರೆನ್ನಿಸ್ಕೊಂಡಿರುವಂತಹ, ಅಹಿಂದ ಚಾಂಪಿಯನ್ ಎನ್ನಿಸ್ಕೊಂಡಿರುವಂತಹ ಸಿಎಂ ಸಿದ್ದರಾಮಯ್ಯನವರು ಎರಡು ಬಾರಿ ಕೂಡ ಸಕ್ಸಸ್ ಆಗಿ ಅಧಿಕಾರಕ್ಕೆ ತರುವಲ್ಲಿ ಒಂದಷ್ಟು ಯಶಸ್ವಿ ಆಗಿದ್ದಾರೆ ಅನ್ನುವಂತ ಚರ್ಚೆಗಳು ರಾಜಕೀಯ ವಲಯದಲ್ಲಿ ಇದೆ. ಇವತ್ತಿಗೂ ಕೂಡ ಅಹಿಂದ ನಾಯಕರು ಯಾರು ಅಂತ ಬಂದ್ರೆ ಫಸ್ಟ್ ಬಂದ್ ನಿಲ್ಲೋದೇ CM Siddaramaiah ಅವರ ಹೆಸರಿಗೆ. ಆದಾಗ್ಯೂ ಕೂಡ ಅವರು ಹಿಂದುಳಿದ ವರ್ಗಗಳ ಸಮಸ್ಯೆಗಳನ್ನ ಅರಿತವರಂತಾಗಿ ಮತ್ತೆ ರಾಜ್ಯ ಸರ್ಕಾರ ಸರ್ಕಾರದ ಮಟ್ಟದಲ್ಲಾಗಿರ್ಬೋದು ಮತ್ತೆ ವಿಪಕ್ಷ ಸ್ಥಾನದಲ್ಲಿ ಇದ್ದಂತ ಸಂದರ್ಭದಲ್ಲೂ ಕೂಡ ಹಿಂದುಳಿದ ವರ್ಗಗಳ ಸಮಸ್ಯೆಗಳೇನು, ಅದನ್ನ ಯಾವ ರೀತಿ ಪರಿಹಾರ ಮಾಡಬೇಕು ಮತ್ತೆ ಯಾಕೆ ಪರಿಹಾರ ಮಾಡಬೇಕು ಅಂತ ಒಂದಷ್ಟನ್ನ ಅರಿತಿರುವಂತ ಕಾರಣಕ್ಕಾಗಿ ಇದೀಗ ಸಿಐಸಿಸಿಯ ಹಿಂದುಳಿದ ವರ್ಗಗಳ ವಿಭಾಗ ಏನಿದೆ ಆ ಒಂದು ವಿಭಾಗದಲ್ಲಿ ಸಲಹಾ ಸಮ ಸಲಹಾ ಸಮಿತಿ ಒಂದು ಮಾಡಲಾಗಿದೆ. ಆ ಆ ಮಂಡಳಿಯ ನೇತೃತ್ವವನ್ನ CM Siddaramaiah ಅವರು ನೇತೃತ್ವವನ್ನು ವಹಿಸಿದ್ದಾರೆ. ಇದರಲ್ಲೂ ಕೂಡ ಇಡೀ ದೇಶದ ಬೇರೆ ಬೇರೆ ವಿವಿಧ ಭಾಗದಲ್ಲಿ ಗುರುತಿಸಿಕೊಂಡಿರುವಂತಹ ಹಿಂದೂ ಪಕ್ಷದಲ್ಲಿರುವಂತಹ Congress ಪಕ್ಷದಲ್ಲಿ ಇರುವಂತಹ ಹಿಂದುಳಿದ ವರ್ಗಗಳ ನಾಯಕರು ಏನಿದ್ದಾರೆ ಅವರೆಲ್ಲರೂ ಸೇರಿ ಅವರ ಕಮಿಟಿ ಮಂಡಳಿಯನ್ನ ಮಾಡಲಾಗಿದೆ. ಆ ಮಂಡಳಿಯ ನೇತೃತ್ವವನ್ನು CM Siddaramaiah ಅವರು ವಹಿಸಿಕೊಂಡಿರುವಂತದ್ದು. ಆ ಮಂಡಳಿಯ ಮೊದಲ ಸಭೆ ಇದೀಗ ಕರ್ನಾಟಕದಲ್ಲೇ ನಡೀತಾ ಇದೆ. ಜುಲೈ ಹದಿನೈದಕ್ಕೆ ಆ ಸಭೆ ನಡೆಯುತ್ತೆ. ಆ ಸಭೆಯಲ್ಲಿ ಇಡೀ ದೇಶಾದ್ಯಂತ ಹಿಂದುಳಿದ ವರ್ಗಗಳ ಸಮುದಾಯದ ಏನಿದ್ದಾರೆ ಆ ವರ್ಗಗಳು ಅನುಭವಿಸ್ತಾ ಇರುವಂತಹ ಸಮಸ್ಯೆಗಳೇನು, ಅದನ್ನ ಯಾವ ರೀತಿ ಪರಿಹಾರ ಕಂಡುಕೊಳ್ಬೇಕು, ಮುಂಬರುವಂತಹ ದಿನಗಳಲ್ಲಿ ಚುನಾವಣೆಯಲ್ಲಾಗಿರ್ಬೋದು ಮತ್ತೆ ಚುನಾವಣೆಗಳು ಈಗಿರುವಂತಹ ಕೇಂದ್ರದ ಕೇಂದ್ರ ಸರ್ಕಾರದ ಮೇಲೆ ಆ ಸಮಸ್ಯೆಗಳನ್ನ ಗುರಿಯಾಗಿಸಿಕೊಂಡು ಯಾವ ರೀತಿ ಒತ್ತಡವನ್ನ ಹಾಕಬಹುದು ಅನ್ನೋಂತ ಒಂದಷ್ಟು ಲೆಕ್ಕಾಚಾರದ ಮಾತುಕತೆಗಳು ಕೂಡ ನಡೆಸಬಹುದು.
Okay
ಒಟ್ಟಾರೆಯಾಗಿ ಹಿಂದುಳಿದ ವರ್ಗಗಳ ಸಮಸ್ಯೆಗಳನ್ನ ಬಗೆಹರಿಸುವಂತದ್ದು, ಆ ಸಮಸ್ಯೆಗಳನ್ನ ಗುರು ಗುರುತಿಸುವಂತ ಲೆಕ್ಕಾಚಾರದಲ್ಲಿ ಹಿಂದುಳಿದ ವರ್ಗಗಳ ಮತ ಬ್ಯಾಂಕ್ ಅನ್ನ ಭದ್ರಪಡಿಸುವಂತ ಲೆಕ್ಕಾಚಾರದಲ್ಲಿ Congress High Command ಇದ್ದಂತೆ ಕಾಣಿಸ್ತಾ ಇರುವಂತದ್ದು. Ashwini.
right Hanumanthu, thank you details.